ನಮಸ್ಕಾರ ದೊಡ್ಡ ಸಪ್ಲಮ್ಮನ ಜಾತ್ರೆ ಇವತ್ತು ಭಾಳ ಜನಕ ಕುತೂಹಲ ಮತ್ತು ನಾನು ಓದನೇ ವರ್ಷ ಮೆರವಣಿಗೆ ಮಾಡೋಕ್ಕಾಗಿಲ್ಲ ಬಿಗ್ ಬಾಸಲ್ಲಿ ಇದ್ದಿದ್ದ ಕಾರಣಕ್ಕೆ ಈ ವರ್ಷ ಜನ್ವರಿ ಹನ್ನೊಂದನೇ ತಾರೀಕು ಶನಿವಾರ ಮಧ್ಯಾಹ್ನ ಎರಡು ಗಂಟೆಗೆ ಮೆರವಣಿಗೆ ಇರುತ್ತೆ ದಯವಿಟ್ಟು ಹೆಚ್ಚಿನ ಜನಸಂಖ್ಯೆನಲ್ಲಿ ಬಂದು ನಮ್ಗೆ ಆಶೀರ್ವಾದ ಮಾಡಿರಿ ವಿಶೇಷ ಆಹ್ವಾನಿತರ ಯಾರು ಅಂದರೆ ತನಿಷ ಕುಪ್ಪಾಂಡ ಅಮ್ರತ ಗೌಡ ಪ್ರಿಯಾಂಕಾ ಅವರು ನಾಗಿಣಿ ಸೀರಿಯಲ್ ಹೀರೋ ಇನ್ ಇವರು ಮೂರ್ ಜನ ನಮ್ಮ ಮೆರವಣಿಗೆಗೆ ಬರ್ತಾ ಇದಾರೆ ಹದಿನೆಂಟು ಹತ್ತೊಂಬತ್ತು ಜೋಡಿ ಮಾಡಿದೀನಿ ಓರಿಗಳು ಇನ್ನೂ ಒಂದು ಜೋಡಿ ಎರಡು ಜೋಡಿ ಹೆಚ್ಚಾಗ್ಬೋದು ಹೇಳೋಕ್ಕೆ ಬರಲ್ಲ ನಿಮಗೆ ಕನ್ಫರ್ಮೇಷನ್ನು ನಾಳೆ ನಾಳೆ ಬರಲ್ಲ ಅದೊಂದು ವೀಡಿಯೋ ಹಾಕ್ತೀನಿ ಯಾವ್ಯಾವ ಓರಿಗಳು ಬರ್ತವೆ ಅಂತ ಅಂದ್ಬಿಟ್ಟು ಯಾವ್ಯಾವ ಅಲ್ಲು ಅಂತ ಎರಡಲ್ಲಿ ಓರಿಗಳೇನೆ ಅವರು ಅಷ್ಟು ಹೆಚ್ಚು ಕಮ್ಮಿ ಐದು ಆರು ಜೋಡಿ ಅವೆ ಹಾಲಲ್ಲೂ ಒಂದೆರಡು ಜೋಡಿ ಅವೆ ನಾಲ್ಕಲ್ಲೂ ಒಂದು ಎರಡು ಜೋಡಿ ಅವೆ ಆರಲ್ಲೂ ಒಂದು ಜೋಡಿ ಕಡೆಯಲ್ಲೂ ಒಂದು ನಾಲ್ಕು ಜೋಡಿ ಅವೆ ಆ ಕಾರಣಕ್ಕ ದಯವಿಟ್ಟು ಎಲ್ಲರೂ ಬನ್ರಿ ಆಮೇಲೆ ಆಮೇಲೆ ಈ ವಿಡಿಯೋ ಮುಖಾಂತರ ನಿಮ್ಗೆ ಕೇಳ್ಕೊಳೋದು ಏನಂತಂದ್ರೆ ಪ್ರತಿಯೊಬ್ಬರಿಗೂ ನಾನು ಫೋನ್ ಹಾಕಿ ಹೇಳೋಕ್ಕಾಗಲ್ಲ ನಿಮಗೆ ಗೊತ್ತು ಇವತ್ತೇನಾಗ ಎಲ್ರಿಗೂ ಇಲ್ಲ ಸಮಯ ಅಭಾವ ಇರೋ ಕಾರಣಕ್ಕೆ ಮತ್ತು ನಾನು ನನ್ನ ಕೆಲಸಗಳು ಅಲ್ಲಿ ಜಾತ್ರೆ ಇದೆ ಎಲ್ಲ ನೋಡ್ಕೊಬೇಕು ಆ ಕಾರಣಕ್ಕೆ ಆಮೇಲೆ ಶನಿವಾರ ಮೆರವಣಿಗೆ ದಿನ ಒಂದು ಹತ್ತು ಸಾವಿರ ಜನಕ್ಕೆ ಊಟದ ವ್ಯವಸ್ಥೆ ಇರುತ್ತೆ ಮತ್ತು ಭಾನುವಾರ ಸಪ್ಲಾಮುಖ ಮರಿ ಹೊಡೆಯೋ ಕಾರ್ಯಕ್ರಮ ದಯವಿಟ್ಟು ಎಲ್ಲರೂ ಬಂದು ಸಪೋರ್ಟ್ ಮಾಡಿ ನಮ್ಮ ಜೊತೆ ಇರಲಿ ಅಂತ ನಾನು ಈ ಮುಖಾಂತರ ಕೇಳ್ಕೊತೀನಿ ಭಾಳ ಅಂದರೆ ಭಾಳ ವಿಜೃಂಭಣೆಯಿಂದ ಜಾತ್ರೆ ಮೆರವಣಿಗೆ ತುಂಬ ನೀಟಾಗಿರುತ್ತೆ ದಯವಿಟ್ಟು ಎಲ್ಲರೂ ಬಂದು ಸಹಕಾರ ಮಾಡಿರಿ ಆ ಜಾತ್ರೆ ನ ದಯವಿಟ್ಟು ಬೆಂಗಳೂರು ಸುತ್ತಮುತ್ತ ಇರೋರು ನೀವೆಲ್ಲ ಬರಬೇಕು ಆಮೇಲೆ ನಮ್ಮ ರಾಮ ಲಕ್ಷ್ಮಣ ಊರಿಗಳು ಎಷ್ಟು ಊರುಗಳಿಗೆ ನೀವು ಕದ್ದಿರೋ ಹತ್ರ ಎಲ್ಲ ಬಂದು ನಾವು ಮೆರವಣಿಗೆ ಮಾಡ್ಕೊಟ್ಟಿದ್ದೀರಿ ದಯವಿಟ್ಟು ನೀವು ಅವ್ರನ್ನ ಆಶೀರ್ವಾದ ಮಾಡೋರು ಅವ್ರ ಹತ್ರ ಆಶೀರ್ವಾದ ಪಡ್ಕೊಂಡವರು ಸಪ್ಲಾಂಪ್ ನೀವು ಬರಲೇಬೇಕು ಶನಿವಾರ ಎಲ್ಲ ಊರವ್ರಿಗೂ ನಾನು ಕೇಳ್ಕೋ ನಮ್ಮ ಅಣ್ಣ ಬಂದ್ರಿಗೆ ಇನ್ನೂ ನೀವು ಎಷ್ಟು ವರ್ಷ ಕರೆದ್ರೂ ನಾನು ಬಂದು ಮಾಡ್ಕೊಡ್ತೀನಿ ಕಾರ್ಯಕ್ರಮ ದಯವಿಟ್ಟು ಬಂದು ಸಪೋರ್ಟ್ ಮಾಡ್ರಿ ಜೈ ಅಲಿಕಾ